ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾಜಿ ಸಚಿವ ಎನ್ ಮಹೇಶ್ ಅವರಿಂದ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಿಎಂ ಕುಟುಂಬಕ್ಕೆ ಇತ್ತೀಚೆಗೆ muda ಐವತ್ತು ಐವತ್ತರ ಅನುಪಾತದ ನಿವೇಶನ ನೀಡಿರುವ ಸಂಬಂಧಿಸಿದಂತೆ ಮಾತನಾಡಿದ ಅವರು, ಕೆಸರೆಯಲ್ಲಿನ ನಾನೂರ ಅರವತ್ನಾಲ್ಕು ಸರ್ವೆ ನಂಬರ್ನ ಮೂರು ಪಾಯಿಂಟ್ ಹದಿನಾರು ಎಕರೆ ಜಾಗವನ್ನು ಮಾರಾಟ ಮಾಡಿದವರು ಅದು ಪಿತ್ರಾರ್ಜಿತ ಆಸ್ತಿಯಾಗಿದ್ದರೂ ಕುಟುಂಬದ ಇತರರ ಸಮ್ಮತಿ ಪಡೆದಿಲ್ಲ. ಹೀಗಾಗಿ ಕುಟುಂಬದ ಇತರರಿಗೂ ಪರಿಹಾರ ದೊರಕಿಸಿಕೊಡುವ ಯತ್ನ ನಡೆಯಬೇಕಾಗಿದೆ ಎಂದು ಮಾಜಿ ಸಚಿವ ಎನ್ ಮಹೇಶ್ ಅವರು ಆಗ್ರಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರಾದ ಟಿಎಸ್ ಶ್ರೀವತ್ಸ, ಮಾಜಿ ಶಾಸಕರಾದ ಬಾಲರಾಜು, ಕೌಟಿಲ್ಯ ರಘು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹೇಳಿ ಇವತ್ತು ತುರ್ತಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಈ ಪತ್ರಿಕಾಗೋಷ್ಠಿಗೆ ಭಾನುವಾರ ಆದರೂ ಸಹ ಆಗಮಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮಾಧ್ಯಮದ ಸ್ನೇಹಿತರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ವಿಷಯ ಏನಂತಂದರೆ, ಈಗಾಗಲೇ ಮೈಸೂರಿನ muda ಹಗರಣ ಇಡೀ ರಾಜ್ಯದಲ್ಲಿ ದೊಡ್ಡದಾಗಿ ಸದ್ದು ಮಾಡ್ತಾ ಇದೆ. ರಾಜ್ಯ ಮಟ್ಟದ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದು ಸದ್ದು ಮಾಡ್ತಾ ಇದೆ. ಈ ಹಗರಣದ ಬೆನ್ನತ್ತಿ ಮಾಧ್ಯಮಗಳಲ್ಲಿ ಬರ್ತಾ ಇದ್ದಂಥ ಸುದ್ದಿಯ ಮೂಲವನ್ನು ಇಟ್ಕೊಂಡು ಒಂದು ಸ್ವಲ್ಪ ಆಳಕ್ಕೆ ಇಳಿದು ನೋಡಿದಾಗ ನನಗೆ ಒಂದಷ್ಟು ಮಾಹಿತಿ ಸಿಕ್ತು. ಏನು ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಕುಂಟೆ ಜಮೀನು muda ಅಕ್ವೈರ್ ಮಾಡ್ಕೊಂಡಿದೆ. ಅಕ್ವೈರ್ ಮಾಡ್ಕೊಂಡಿರ್ತಕ್ಕಂಥ muda ಜಮೀನನ್ನು ಖಾಸಗಿ ವ್ಯಕ್ತಿಯೊಬ್ಬರು ಖರೀದಿ ಮಾಡಿದ್ದಾರೆ. ಸೊ ಆನಂತರದ ಬೆಳವಣಿಗೆಗಳು ಏನೇನಾಗಿದೆ ಅದೆಲ್ಲ ಗೊತ್ತಿದೆ. ನಾನು I am not going into those details. ಇಲ್ಲಿ ನನ್ನ ಗಮನಕ್ಕೆ ಬಂದಿದ್ದೇನು ಅಂತಂದರೆ, ಈ ಜಮೀನು ಶೆಡ್ಯೂಲ್ ಕಾಸ್ಟಿಗೆ ಸೇರಿದಂಥ ಜಮೀನು. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಈ ಭೂಮಿಯನ್ನು ಕೆಸರೆ ಗ್ರಾಮದಲ್ಲಿರ್ತಕ್ಕಂಥ ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕು ಇದರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಭೂಮಿ ಏನು ವಿವಾದಿತ ಭೂಮಿ ಇದೆ, ಇದು ನಿಂಗಾ ಸನ್ ಆಫ್ ಜವರ, ಆದಿ ಕರ್ನಾಟಕ ಸಮಾಜಕ್ಕೆ ಸೇರಿದಂಥವ್ರು. ಅವನು ಆಕ್ಷನಲ್ಲಿ ಖರೀದಿ ಮಾಡಿರುವಂಥದ್ದು. ನನಗೊಂದು ತಪ್ಪು ಗ್ರಹಿಕೆ ಇತ್ತು, ಗ್ರ್ಯಾಂಟೆಡ್ ಲ್ಯಾಂಡ್ ಇರ್ಬೋದು. ಸಾವಿರದ ಒಂಬೈನೂರ ಮೂವತ್ತೈದು ಅಂದರೆ ಮೋಸ್ಟ್ ಪ್ರಾಬಬಲ್ ಇದು ಮೈಸೂರು ಮಹಾರಾಜರು ಗ್ರ್ಯಾಂಟ್ ಮಾಡಿರೋ ಲ್ಯಾಂಡ್ ಇರ್ಬೋದು, ಅಥವಾ ಗ್ರೋಮೋರ್ ಫುಡ್ ಸ್ಕೀಮಲ್ಲಿ ಬಂದಿರೋ ಲ್ಯಾಂಡ್ ಇರ್ಬೋದು ಅಂತ ಒಂದು ರೀತಿ ತಪ್ಪಾಗಿ ಗ್ರಹಿಸ್ಕೊಂಡಿದ್ದೆ. ಆದರೆ ಇದನ್ನು ನಿಂಗ ಸರ್ಕಾರಿ ಹರಾಜಲ್ಲಿ ಕೊಂಡ್ಕೊಂಡಿರೋ ಭೂಮಿ ಇದು. ಈ ಭೂಮಿ ನಿಂಗನಿಗೆ ಸೇರಿದ್ದು, ನಿಂಗ ಸನ್ ಆಫ್ ಜವರ. ಇವ್ರಿಗೆ ಮೂರು ಜನ ಮಕ್ಕಳು, ಮಲ್ಲಯ್ಯ, ಮೈಲಾರಯ್ಯ ಮತ್ತು ದೇವರಾಜ್. ನಿಂಗ ಸನ್ ಆಫ್ ಜವರ ಬದುಕಿಲ್ಲ, ಈಗ ತೀರ್ಕೊಂಡಿದ್ದಾರೆ. ಅವರ ಇಬ್ಬರು ಮಕ್ಕಳು ಮಲ್ಲಯ್ಯ, ಮೈಲಾರಯ್ಯನೂ ತೀರ್ಕೊಂಡಿದ್ದಾರೆ. ಈಗ ಜೀವಂತವಾಗಿರೋರು ಒಬ್ಬರೇ ದೇವರಾಜು. ಅವ್ರಿಗೆ ಎಪ್ಪತ್ತು ವರ್ಷ ಆಗಿದೆ, ಬೆಂಗಳೂರಲ್ಲಿ ವಾಸ ಇದ್ದಾರೆ ಅಂತ ಗೊತ್ತಾಯಿತು. ನಾವು ನಿನ್ನೆ ದಿನ ನಾನು ನಮ್ಮ ತಂಡ ಗಾಂಧಿನಗರದಲ್ಲಿ ವಾಸ ಆಗಿರ್ತಕ್ಕಂಥ ಜವರಯ್ಯ ಅಂದರೆ ಮಲ್ಲಯ್ಯನ ಮಗ, ಅವ್ರ ಮನೆಗೆ ಭೇಟಿ ಕೊಟ್ಟಿದ್ವಿ. ಸರ್ ಬನ್ನಿ ಬನ್ನಿ, ಇಲ್ಲಿ ಬನ್ನಿ ಸರ್, ಬನ್ನಿ ಬನ್ನಿ. ಸರಿ, ನಿನ್ನೆ ಗಾಂಧಿನಗರದಲ್ಲಿ ಹೋಗಿ ಭೇಟಿ ಮಾಡಿದಾಗ ಮಲ್ಲಯ್ಯನ ಮಗ ಜವರಯ್ಯ ಗಾಂಧಿನಗರ ಎಂಟನೇ ಕ್ರಾಸಲ್ಲಿ ವಾಸ ಇದ್ದಾರೆ. ಅವ್ರ ಮನೆ ನಂಬರ್ ನಲವತ್ತು ಮೂವತ್ತೆಂಟು ಎಂಟನೇ ಕ್ರಾಸು ಫಸ್ಟ್ ಮೇನ್. ಅವ್ರ ಹೆಂಡತಿ ಪುಷ್ಪ ಇವರೆಲ್ಲ ಇದ್ದರು. ಈ ವಿಚಾರದ ಬಗ್ಗೆ ಅವ್ರಿಗೆ ಕೇಳಿದಾಗ ಅವ್ರು ಹೇಳಿದ್ದು, ನಾವು ನಿಂಗಯ್ಯನ ಮೊಮ್ಮಗ, ಇದು ಪಿತ್ರಾರ್ಜಿತ ಆಸ್ತಿ. ಪಿತ್ರಾರ್ಜಿತ ಆಸ್ತಿಯನ್ನು ಮಾರಾಟ ಮಾಡುವಾಗ ಆ ಪಿತ್ರಾರ್ಜಿತ ಆಸ್ತಿಗೆ ಹಕ್ಕುದಾರರಾದಂಥ ಎಲ್ಲರ ಅನುಮತಿ ತಗೋಬೇಕು, ಎಲ್ಲರ ಸಹಿ ಪಡ್ಕೊಂಡು ಮಾರಾಟ ಮಾಡಬೇಕು ಮಾಡಬೇಕು. ಆಮೇಲೆ ಆಮೇಲೆ ಈ ಸ್ವಯಾರ್ಜಿತ ಆಸ್ತಿ ಇದೆಯಲ್ಲ, ಇದನ್ನು ಮಾರಾಟ ಮಾಡಲಿಕ್ಕೆ ಅಧಿಕಾರ ಇದೆ. ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮಾರಾಟ ಮಾಡಲಿಕ್ಕೆ ಅಧಿಕಾರ ಇದೆ. ಮೂರು ಜನ ಮಕ್ಕಳಿರೋದ್ರಿಂದ ಮೂರು ಜನ ಮಕ್ಕಳು, ಅದರಲ್ಲಿ ಮಲ್ಲಯ್ಯ ಮೈಲಾರಯ್ಯ ತೀರ್ಕೊಂಡಿದ್ದಾರೆ. ಅವರ ಮೊಮ್ಮಕ್ಕಳಿದ್ದಾರೆ, ಮಲ್ಲಯ್ಯನ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಮೈಲಾರಯ್ಯನ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ. ಇಷ್ಟೂ ಜನರನ್ನು ಅನುಮತಿ ತಗೊಂಡು ಅವರ ಒಪ್ಪಿಗೆ ತಗೊಂಡು ಮಾರಾಟ ಮಾಡಬೇಕಾಗಿತ್ತು. ಆದರೆ ಇಲ್ಲಿ ಮಾರಾಟ ಆಗಿರೋದು ಒಬ್ಬರೇ, ದೇವರಾಜ್ ಅವರು. ಅವರು ಮೂರನೇ ಮಗ, ಚಿಕ್ಕ ಮಗ. ಅವ್ರು ಹೇಳಿದ್ದು, ಜವರಯ್ಯ ಹೇಳಿದ್ದು, ನಮ್ಮ ಚಿಕ್ಕಪ್ಪ ನಮ್ಮ ಅನುಮತಿ ತಗೊಳ್ಳದೆ ಇದನ್ನು ಮಾರಾಟ ಮಾಡಿದ್ದಾರೆ, ನಿಮ್ಗೆ ಹೆಂಗೆ ಗೊತ್ತಾಯಿತು ಅಂತ ಕೇಳಿದಾಗ ಪತ್ರಿಕೆಗಳಲ್ಲೆಲ್ಲ ಇದು ಮಾಹಿತಿ ಸಿಕ್ತು. ಸೊ ನಾವು ನೋಡಿದಾಗ ನಮ್ಮ ಜಮೀನಿದು, ಸೊ ನಮ್ಮ ಜಮೀನಲ್ಲಿ ನಮಗೆ ಭಾಗ ಬಂದಿಲ್ಲ, ಹೀಗೆಲ್ಲ ಮಾತಾಡಿದ್ರು ಅವರು. ಅದಾದಮೇಲೆ ಇನ್ನೊಬ್ಬ ಮಗ ಮಂಜುನಾಥ್ ಅಂತ, ಯಾವುದೋ ಅವರು ಅವ್ರ ಮನೆ ಅರವಿಂದ್ ನಗರ, ಶ್ರೀರಾಮ್ಪುರ ಅರವಿಂದ್ ನಗರದಲ್ಲಿ ವಾಸ ಇದ್ದಾರೆ. ಅವರು ಮೈಲಾರಯ್ಯನ ಮಗ. ಅವರು ಶಿಕ್ಷಕರು, ನಂಜನಗೂಡಲ್ಲಿ ಶಿಕ್ಷಕರಾಗಿದ್ದಾರೆ. ಅವ್ರನ್ನೂ ಕೂಡ ಭೇಟಿ ಮಾಡಿ ಮಾತಾಡಿದಾಗ ಅವರು ಹೇಳಿದ್ದಂಥ ಒಂದು ಮಾತೇನು ಅಂತಂದರೆ, ಈ ಜಮೀನು ಏನು ಮೂರು ಎಕರೆ ಹದಿನಾರು ಕುಂಟೆ ನಿಂಗನ ಜಮೀನಿದೆ, ಇದನ್ನು ಮಲ್ಲಯ್ಯ ದೇವರಾಜ್ ಇಬ್ಬರು ಸೇರಿ ಮೈಲಾರಯ್ಯನಿಗೆ ಹಕ್ಕು ಖುಲಾಸೆ ಮಾಡಿಕೊಟ್ಟಿದ್ದಾರೆ. ಹಕ್ಕು ಖುಲಾಸೆ ಮಾಡಿಕೊಟ್ಮೇಲೆ ದೇವರಾಜು ಈ ಮಂಜುನಾಥ್ ಅವ್ರನ್ನ ಕನ್ವಿನ್ಸ್ ಮಾಡಿ ಅಥವಾ ತಲೆ ಸಾವರಿ ಏನು ಮಾಡೋದ್ನೋ ಗೊತ್ತಿಲ್ಲ, ತನ್ನ ಹೆಸರಿಗೆ ಖಾತೆ ಮಾಡಿಸ್ಕೊಂಡಿದ್ದಾನೆ. ಮಾಡಿಸ್ಕೊಳ್ಳುವಾಗ ಅವನು ಏನು ಸ್ಟೇಟ್ಮೆಂಟ್ ಕೊಟ್ಟನಂತೆ ಅಂತ ಮಾಧ್ಯಮದ ಮೂಲ ಮುಂದೆ ಅವರು ಮಾತಾಡಿದ್ದಾರೆ, ನಿಮಗೆ ಗೊತ್ತಿದೆ. ಅವನೇನು ಸ್ಟೇಟ್ಮೆಂಟ್ ಕೊಟ್ಟನಂತ ಅಂತಂದ್ರೆ, ಇದು ಮಾರಾಟ ಮಾಡಿದರೆ ನಿನಗೊಂದು ಸೈಟ್ ಕೊಡ್ತೀನಿ, ಅಲ್ದಿಂದ ಬರೋ ದುಡ್ಡಲ್ಲಿ ಪಾಲು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಂಜುನಾಥ್ ಅವರು ಹೇಳೋದು, ಅದು ಯಾವುದನ್ನು ಮಾಡಿಲ್ಲ, ಮಾರಾಟ ಮಾಡಿರೋದು ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು. ಈ ಇಬ್ಬರು ಮಲ್ಲಯ್ಯ ಮತ್ತು ಮೈಲಾರಯ್ಯನ ಮಕ್ಕಳನ್ನು ಮಾತಾಡಿಸಿದ ಮೇಲೆ ನಮಗನ್ಸೋದೇನು ಅಂತಂದರೆ, ಈ ಭೂಮಿ ಪಿತ್ರಾರ್ಜಿತ ಭೂಮಿ, ಮಕ್ಕಳು ಮೊಮ್ಮಕ್ಕಳ ಅನುಮತಿ ಇಲ್ಲದೆ ಮಾರಾಟ ಆಗಿದೆ, ಇದು ಕಾನೂನು ಬಾಹಿರ. ಈ ಕಾನೂನು ಬಾಹಿರವಾಗಿ ನಡೆದಿರ್ತಕ್ಕಂಥ ಈ ಟ್ರಾನ್ಸಾಕ್ಷನ್ ಏನಿದೆ, ಇದನ್ನು ಮತ್ತೊಮ್ಮೆ ಪರಿಶೀಲಿಸಿ ಈ ಇಬ್ಬ ಈ ಇಬ್ಬರು ಕುಟುಂಬಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಿನ್ನೆ ಜವರಯ್ಯ ಮತ್ತು ಮಂಜುನಾಥ್ ಅವ್ರ ಫ್ಯಾಮಿಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟರು. ಮನವಿ ಕೊಡುವಾಗ ನೀವು ಬನ್ನಿ ನಮ್ಮ ಜೊತೆಗೆ ಅಂತ ಹೇಳಿದ್ರು. ನಾವು ಹೋಗಿ ಮನವಿ ಕೊಟ್ಟು ಇದನ್ನ ಪರಿಶೀಲನೆ ಮಾಡಿ ಏನು ಅನ್ಯಾಯ ಆಗಿದೆ ಎರಡು ಕುಟುಂಬಗಳಿಗೆ ಅದನ್ನು ಸರಿಪಡಿಸ್ಕೊಡಿ ಅಂತ ಡಿ ಸಿ ಅವ್ರಿಗೆ ಮನವಿ ಮಾಡಿ ಕೊಟ್ಟು ಬಂದಿದ್ದೀವಿ. ಈಗ ಡಿ ಸಿ ಅವರು ಇದನ್ನು ಪರಿಶೀಲನೆ ಮಾಡಿ ನ್ಯಾಯಬದ್ಧವಾಗಿದ್ದರೆ ಇದಕ್ಕೆ ನ್ಯಾಯ ಒದಗಿಸ್ತೀವಿ ಅಂತ ಹೇಳಿದ್ದಾರೆ. ಈಗ ಈ ಜಮೀನು ಈ ಜಮೀನ ನಮ್ಮ ಮಾರಾಟ ಪರಭಾರೆ ಎಲ್ಲವೂ ಕೂಡ ವಿಚಿತ್ರ ವಿಚಿತ್ರ ತಿರುವುಗಳನ್ನು ತಗೊಂಡಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಈ ಮೂರು ಎಕರೆ ಹದಿನಾರು ಕುಂಟೆ ಜಮೀನು ಮೂಡಗೆ ಅಕ್ವೈರ್ ಆಗಿದೆ. ಅಕ್ವೈರ್ ಆದಂಥ ಒಂದೇ ವರ್ಷದೊಳಗಡೆ ಅದನ್ನು ಡಿನೋಟಿಫೈ ಮಾಡಿದ್ದಾರೆ. ಡಿನೋಟಿಫೈ ಮಾಡಿದ್ರು ಮಾಡಿ ಅದು ಆರ್ ಟಿ ಸಿನಲ್ಲಿ ಮೂಡ ಅಂತ ಬರ್ತಾ ಇದೆ. ಕಾಲಂ ನಂಬರ್ ಒಂಬತ್ತರಲ್ಲಿ ದೇವರಾಜ್ ಅಂತ ಬರ್ತಾ ಇದೆ. ತೊಂಬತ್ತೆ ತೊಂಬತ್ತೆಂಟರಿಂದ ಎರಡು ಸಾವಿರದ ಎರಡರವರೆಗೆ ಲೇಔಟ್ ಫಾರ್ಮೇಷನ್ ಆಗಿದೆ, ಸೈಟ್ಗಳಾಗಿದೆ, ಮಾರಾಟ ಆಗಿದೆ. ಇಂಥ ಜಮೀನು ಮತ್ತೊಂದು ಸತಿ ಮಾರಾಟ ಆಗಿರೋದು ಡಿನೋಟಿಫೈ ಆದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಬಾಮೈದ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿಯವರು ಇದನ್ನು ಖರೀದಿ ಮಾಡಿದ್ದಾರೆ ಅಂತ ದಾಖಲೆಗಳಿದೆ. ಆನಂತರ ಖರೀದಿ ಮಾಡಿದಂಥ ಜಮೀನನ್ನು ಅವರ ಅಕ್ಕನಿಗೆ ಅರಿಶಿನ ಕುಂಕುಮ ಅಂತ ಹೇಳಿ ಅಷ್ಟು ಜಮೀನನ್ನು ದಾನ ಮಾಡಿದ್ದಾರೆ. ಆ ದಾನ ಮಾಡಿದಂಥ ಜಮೀನು ಈಗ ಕೆಸರಿನಲ್ಲಿ ಸೈಟ್ಗಳಾಗಿದೆ. ಆ ಸೈಟ್ಗಳಲ್ಲಿ ಪಾಲೇನು ಬರಬೇಕಾಗಿತ್ತು ಮಲ್ಲಿಕಾರ್ಜುನ ಸ್ವಾಮಿ ಅವ್ರಿಗೆ ಅಥವಾ ಪಾರ್ವತಮ್ಮ ಅವ್ರಿಗೆ, ಅದಕ್ಕೆ ಪೂರಕವಾಗಿ ಮೂಡಾದಿಂದ ಹದಿನಾಲ್ಕು ಸೈಟನ್ನು ಫಿಫ್ಟಿ ಫಿಫ್ಟಿ ಆಧಾರದ ಮೇಲೆ ವಿಜಯನಗರ ಬಡಾವಣೆಯಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲ ಆದಮೇಲೆ ಸಿದ್ದರಾಮಯ್ಯನವರು ಈ ಹಗರಣ ಹೊರಗಡೆಗೆ ಬಂದಮೇಲೆ ಅದಷ್ಟು ಸೈಟನ್ನು ವಾಪಸ್ ಕೊಟ್ಬಿಡ್ತೀವಿ, ನಮ್ಮ ಜಮೀನಿಗೆ ಬೆಲೆ ಕಟ್ಕೊಟ್ಬಿಡಿ ಇವತ್ತಿನ ಬೆಲೆ ಅಂತ ಹೇಳಿ ಅರವತ್ತೆರಡು ಕೋಟಿ ಹಣವನ್ನು ಕೊಡಬೇಕು ಅಂತ ಕೇಳಿದ್ದಾರೆ.
ಎರಡು ಸಾವಿರದ ನಾಲ್ಕರ ಹಿಂದೆ ಏನು ಇದು ಟ್ರಾನ್ಸಾಕ್ಷನ್ ಆಗಿದೆ, ಈ ಭೂಮಿ ದಲಿತರಿಗೆ ಸೇರಿದ್ದು. ಅರವತ್ತೆರಡು ಕೋಟಿ ಹಣ ಬರಬೇಕಾಗಿರೋದು ಯಾರಿಗೆ ನ್ಯಾಯಯುತವಾಗಿ ಅಂದರೆ ದಲಿತ ಮೂರು ದಲಿತ ಕುಟುಂಬಗಳಿಗೆ. ನನಗೆ ಗೊತ್ತಿಲ್ಲ ದೇವರಾಜಿಗೆ ಎಷ್ಟು ಕೊಟ್ಟಿದ್ದಾರೋ ಅಂತ, ಎಷ್ಟು ಬೆಲೆಗೆ ಇದು ಮಾರಾಟ ಆಗಿದೆ ಅಂತಕ್ಕಂಥದ್ದು ನಮಗೆ ಮಾಹಿತಿ ಇಲ್ಲ. ಸೊ ನಾನು ಈಗ I am only concerned about this issue belongs to schedule caste. ಇವ್ರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದು ಅಷ್ಟೇ ನನ್ನ ಮನವಿ ಮತ್ತು ಕಾಳಜಿ. ಇನ್ನು ಉಳಿದಂಥ ರಾಜಕಾರಣ ಎಟ್ಸೆಟ್ರಾ ಎಟ್ಸೆಟ್ರಾ ಅದೆಲ್ಲ ಏನಿದೆ ಅದರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಮೂಲ ವಾರಸುದಾರರಲ್ಲಿ ಭಿನ್ನಾಭಿಪ್ರಾಯ ಇದೆ, ಎಲ್ಲರ ಅನುಮತಿ ತಗೊಂಡು ಮಾರಾಟ ಆಗಿಲ್ಲ, ಇದು ಅನ್ಯಾಯ, ಅಕ್ರಮ. ಈ ಅಕ್ರಮವನ್ನು ಸರಿ ಮಾಡಿಸಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾವು ನಿನ್ನೆ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದೀವಿ. ಇದಿಷ್ಟು ಸಮಾಚಾರನ ನಿಮ್ಮ ಮುಂದೆ ಮಂಡಿಸಿ ಇದು ಸಾರ್ವಜನಿಕರಿಗೆ, ಸರ್ಕಾರಕ್ಕೆ ಗೊತ್ತಾಗಲಿ. ಅಧಿವೇಶನ ನಡೀತಾ ಇದೆ, ಅಧಿವೇಶನ ನಡೀತಾ ಇರೋ ಸಂದರ್ಭದಲ್ಲಿ ಈ ಹಗರಣ ನಡೆದಿರೋದು ಸರ್ಕಾರದ ಮುಂದೆನೂ ಚರ್ಚೆ ಆಗಲಿ, ಮುಖ್ಯಮಂತ್ರಿಗಳು ಇದಕ್ಕೆಲ್ಲ ಉತ್ತರ ಕೊಡಲಿ. ಏನು ಅನ್ಯಾಯ ಆಗಿದೆ ದಲಿತ ಕುಟುಂಬಗಳಿಗೆ, ಆ ನ್ಯಾಯ ದೊರಕಿಸ್ಕೊಟ್ರೆ ಅಷ್ಟೇ ಸಾಕು. ಇನ್ನು ಉಳಿದಿದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ದಲಿತ್ ಇಶ್ಯೂ ಆಗಿರೋದ್ರಿಂದ ನಾನು ಮುಂದೆ ಬಂದು ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕೇಳಿ.
ವಾರಸುದಾರರಿಗೆ ಹೇಗೆ ಬಂತು ಸರ್?
ಖರೀದಿ ಮಾಡಿರೋದು ಆಕ್ಷನ್ ಗೌರ್ಮೆಂಟಿಂದ.
ಯಾರಿಂದ ಸರ್?
ಗೌರ್ಮೆಂಟ್ ಅಂದರೆ ಅಮಲ್ದಾರ್ ಅಂತಿದ್ರಲ್ಲ, ಅವರು ಆಕ್ಷನ್ ಮಾಡಿದಾಗ ಕೆಸರೆ ಜಾಗನ ಆಕ್ಷನ್ ಮಾಡ್ತಾರೆ. ಆಕ್ಷನಲ್ಲಿ ಮೂರು ಎಕರೆ ಹದಿನಾರು ಕುಂಟೆನ ಖರೀದಿ ಮಾಡ್ತಾನೆ ನಿಂಗ, ಅಂದರೆ ಸ್ವಯಾರ್ಜಿತ ಇದು.
ಯಾವ ಕಾಲ, ಯಾವ ಇಸ್ವಿನಲ್ಲಿ?
Nineteen thirty five.
Thirty five.
ಹ್ಞೂ
ಅದಕ್ಕೆ ಸಂಬಂಧಪಟ್ಟ
ಸ್ವಯಾರ್ಜಿತ ಇದೆ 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 ದಾಖಲೆ ಇದೆ.
ಸರ್, ಈಗ ನೀವು ಹೇಳಿದ್ರೆ ದಲಿತರ ಅನ್ಯಾಯ ಆಗಿರೋದ್ರಿಂದ ಬರ್ತಾ ಇದ್ದೀನಿ ಅಂತ. ಈ ರೀತಿ ಎಷ್ಟು ದಲಿತರಿಗೆ ಅನ್ಯಾಯ ಆಗಿದೆ, ಅದ್ರ ಅದರ ಪರವಾಗಿ ಎಲ್ಲ ಹೋರಾಟ ಮಾಡ್ತೀರಾ ನೀವು?
ಏನೇನು
ಎಷ್ಟು ದಲಿತರಿಗೆ ಅನ್ಯಾಯ ಆಗಿದೆ ಈ ರೀತಿ ಭೂಮಿಗಳು ಮಾರಾಟ ಮಾಡಿದ್ರೆ ಎಷ್ಟು ದಲಿತರಿಗೆ ಅನ್ಯಾಯ ಆಗಿದೆ?
ಮೂರು ಜನ, ಮೂರೇ ಕುಟುಂಬಗಳು.
ಅಲ್ಲಲ್ಲ ಸರ್, ಈ ವಿಚಾರ ಈ ವಿಚಾರ
ನಾನು ಉಳಿಕೆ ಈ ಥರದ ಕೇಸ್
ಈ ಥರದ ಕೇಸ್ಗಳು. ಹಾಂ, ಖಂಡಿತ
ಎಷ್ಟಾಗಿದೆ?
ಗೊತ್ತಿಲ್ಲ ನನಗೆ ಆ ಏರಿಯಾದಲ್ಲಿ. ನಾನು
ಅಲ್ಲಲ್ಲ ಸರ್, ಆ ಏರಿಯಾ ಅಂತಲ್ಲ ಸರ್, ಇಷ್ಟು ದಲಿತರಿಗೆ ಅನ್ಯಾಯ ಆಗಿದೆ ಅಂದಮೇಲೆ ಓವರ್ ಎಲ್ಲರೂ ಆಗ್ಬೋದು ರಾಜ್ಯದಲ್ಲಿ.
ಯಾರೇ ಬಂದರೂ ಮಾಡಿದ್ದಾರೆ ಅನ್ಯಾಯ
ಹ್ಞೂ
ನೀವು ಅಷ್ಟು ಜನರ ಪರವಾಗಿ ಹೋರಾಟ ಮಾಡ್ತೀರಾ ನೀವು?
ಖಂಡಿತ ಹೋರಾಟ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ, ಅಸೆಂಬ್ಲಿ ಒಳಗಡೆ ಮಾತಾಡಿದ್ದೀನಿ.
ಅಲ್ಲಲ್ಲ ಸರ್, ಈ ಪರ್ಟಿಕ್ಯುಲರ್ ವಿಚಾರ ಇಟ್ಕೊಂಡು ಹೇಳ್ತಾ ಇದೀವಿ.
ಗ್ರ
ಬೇರೆ ಎಷ್ಟು ಅನ್ಯಾಯ ಆಗಿದೆ ಈ ಮುಡಾದಲ್ಲಿ, ಬೇರೆ ದಲಿತರ ಜಮೀನು ಎಷ್ಟು ಹೋಗಿದೆ?
ಇದನ್ನ ಇದನ್ನ ಮಾಡೆಲ್ ಆಗಿ ಇಟ್ಕೊಂಡು ಈ ಥರದ ಇದು ನನ್ನ ಗಮನಕ್ಕೆ ಬಂತು, ನಾನು ಮಾಡಿದ್ದೀನಿ. ನನ್ನ ಗಮನಕ್ಕೆ ದಲಿತರ ಭೂಮಿ ಅನಧಿಕೃತವಾಗಿ ಪರಭಾರೆ ಆಗಿರೋದಾಗ್ಬಿರ್ಬೋದು, ಸೇಲ್ ಪರ್ಮಿ ಸೇಲ್ ಪರ್ಮಿಷನ್ ಇಲ್ಲದೆ ಮಾರಾಟ ಆಗಿರುವಂಥದ್ದು ಇರ್ಬೋದು, ಗ್ರಾಂಟೆಡ್ ಲ್ಯಾಂಡು, ಯಾವ ಇಶ್ಯೂ ಬಂದಿದೆ ಅದನ್ನು ಇಲ್ಲಿಂದ ಬೀದರ್ವರೆಗೂ ಹೋರಾಟ ಮಾಡಿದ್ದೀನಿ ನಾನು ನಾನು ರಿಯಾಕ್ಟ್ ಮಾಡಿದ್ದೀನಿ.
ಯಾರೇ ಮುಂದೆ ಮುಂದೆ ಬಂದರೆ ಯಾರೇ ಅನ್ಯಾಯವಾಗಿರೋರ್ಬೋದು ಮಾರಾಟ ಮಾಡಿದ್ದಾರೆ.
ಈ ಇಶ್ಯೂ ಇಟ್ಕೊಂಡು ನೀವು ಬೇರೆ ಎ- ಎಷ್ಟು ಅನ್ಯಾಯ ಆಗಿದೆ ಅನ್ನೋದೇನಾದ್ರು ಆ, ಪತ್ತೆ ಮಾಡಿದ್ದೀರಾ?
ಇನ್ನು ಬಂದ್ರೆ ಗಮನಕ್ಕೆ.
ಈಗ ಪತ್ತೆ ಮಾಡ್ಬೇಕೀಗ. ನನಗೆ ಮನವಿ ಬಂತು, ಇದು ಇದು ನನ್ನ ಗಮನಕ್ಕೆ ಬಂತು, ನಾನು ಪ್ರೋಬ್ ಮಾಡಿದ್ದೀನಿ. ಮುಂದೆ ಯಾರೇ ಬಂದು ಕೇಳಿದ್ರು ಮಾಡ್ತೀನಿ. ಮತ್ತು ಇದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇರೋದ್ರಿಂದ I myself will go into the issues. ಈ ಥರದ ಇಶ್ಯೂಸ್ ಎಷ್ಟಿದೆ ಅಂತ ನೋಡ್ತೀನಿ ನಾನು.
ದೇವರಾಜ್ ದೇವರಾಜು ದೇವರಾಜು ಮಾರಾಟ ಮಾಡಿದ್ಮೇಲೆ ಅವಾಗ ಅವ್ರ ತಮ್ಮದಿರು ಯಾರು ಅದ್ರ ಬಗ್ಗೆ ಚಕಾರ ಎತ್ತಲಿಲ್ಲ.
ಇಲ್ಲ, ಗೊತ್ತೇ ಇಲ್ಲ ಅವ್ರಿಗೆ.
ಸರ್
ಅವ್ರಿಗೆ ಇಲ್ಲ, ಗೊತ್ತಿಲ್ಲ ಅವ್ರಿಗೆ ಗೊತ್ತಿಲ್ಲ.
ಸರ್ ಮಂಜುನಾಥ್ ನಿನ್ನೆ ಸ್ಟೇಟ್ಮೆಂಟ್ ಮಾಡಿರೋ ಪ್ರಕಾರ ನಾನು ನನ್ನ ತಾಯಿ ಇಬ್ರು ಸೈನ್ ಮಾಡ್ಕೊಟ್ಟಿದೀವಿ ಅಂತ ಹೇಳಿದ್ದಾರೆ. ಜೊತೆಗೆ ನಮಗೆ ನಮ್ಮ ಚಿಕ್ಕಪ್ಪ ದೇವರಾಜ್ ಏನಿದ್ದಾರೆ ಅವ್ರು ಹೇಳಿರೋದು ಆ, ಏನಪ್ಪಾ ಅಂದ್ರೆ ನಾನು ನಿಮಗೆ ಪರಿಹಾರ ಕೊಡ್ತೀನಿ, ಅದ್ರ ತಕ್ಕಂತೆ ಇದು ಕೊಡ್ತೀನಿ ಅಂತ. ಈ ಅವರು ಒಂದು ಮಾಸ್ಟರ್ ಆಗಿ ಒಂದು ಪರಿಹಾರ ಕೊಡ್ತೀನಿ ಅಂತ ಅವ್ರು ಹೇಳಿದ್ಮೇಲೆ ಒಂದು ಆರು ತಿಂಗಳು ವರ್ಷನೋ ಚಿರಪರಿಚಿತ ಇರುತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ ಮಾಡ್ಕೊಟ್ಟಿರೋ ಸೈನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈಗ ಬರೋ ಕಾರಣ ಒಂದ್- ಯಾಕೆಂದ್ರೆ ಈಗ ನನಗೇನೋ ಕೊಡ್ಬೇಕು ಅಂದ್ರೆ ಒಂದ್ ವರ್ಷ, ಒಂದು ಆರು ತಿಂಗಳು ವರ್ಷ ನೋಡ್ತೀನಿ, ಕಂಪ್ಲೇಂಟ್ ಮಾಡ್ತೀನಿ, ಕೊಟ್ಟಿಲ್ಲ ನಾನು ಸೈನ್ ಮಾಡಿಸ್ಕೊಂಡಿಲ್ಲ ಅಂತ. ಅವಾಗಿಂದ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬರೋ ಕಾರಣ ಏನು ಸರ್? ಇಂಥದ್ದು.
ನೋ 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 ಈ ನೋಡಿ, ಈ ಇಶ್ಯೂ ಇದೆಯಲ್ಲ, ಹಕ್ಕಿನ ಇಶ್ಯೂ ಯಾವಾಗ ಬೇಕಾದರೂ ರೈಸ್ ಆಗ್ಬೋದು. ನಿನ್ನೆ ಮಂಜುನಾಥ್ ಅವರು ನಿಮ್ಮ ಜೊತೆಗೂ ಮಾತಾಡಿದ್ದಾರೆ, ನನ್ನ ಜೊತೆಗೂ ಮಾತಾಡಿದ್ದಾರೆ. ಅವ್ರು ಏನು ಹೇಳಿದ್ದು ಅಂತಂದರೆ, ದೇವರಾಜು ಸೈನ್ ಮಾಡಿಕೊಡು, ನಿನಗೇನು ತೊಂದರೆ ಆಗಲ್ಲ, ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾನೆ. ಸಹಾಯ ಮಾಡೋ ಸಂದರ್ಭ ಯಾವುದು? ಮಾರಾಟ ಮಾಡೋ ಸಂದರ್ಭ. ಮಾರಾಟ ಮಾಡುವಾಗ ಮಂಜುನಾಥ್ ಗಮನಕ್ಕೆ ಬಂದಿದೆಯಾ? ಬಂದಿಲ್ಲ. ಜವರೈನ್ ಗಮನಕ್ಕೆ ಬಂದಿದೆಯಾ? ಬಂದಿಲ್ಲ. ಇದು ನನ್ನ ಅಬ್ಜೆಕ್ಷನು. ಈಗ ಮಾರಾಟಕ್ಕೆ ಸೈನ್ ಹಾಕಿರೋದಲ್ಲ, ಒಂದು ಬಿಳಿ ಹಾಳೆ ಮೇಲೆ ಸೈನ್ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಅವರು ಮಂಜುನಾಥ್.
ಅಲ್ಲ ಸರ್, ಸಬ್ ರಿಜಿಸ್ಟರ್ ಆಫೀಸ್ ಹೋಗ್ಬೇಡವಾ ಅಲ್ಲಿ?
ಇಲ್ಲ ಇಲ್ಲ ಇಲ್ಲ, ಅದಲ್ಲ, ಮಾರಾಟ ಮಾಡುವಾಗ ಸೈನ್ ತಕೊಂಡಿರೋದು ಅಲ್ಲ ಅದು. ಇರಮ್ಮ,
ಈಗ ಇವೆಲ್ಲ ಪ್ರಕರಣಗಳು ಇದು ಒಂದ್ ರೀತಿಯಲ್ಲಿ ನೀವು ಮಾತಾಡ್ತಾ ಇರೋದು ಒಂದು ರಾಜಕೀಯ ಆಯ್ತು. ಈಗ ಅವರು ಅವ್ರಿಗೇನಾದ್ರು ಅನ್ಯಾಯ ಆಗಿದೆ, ಅವರು ಕೋರ್ಟ್ ಇದೆ, ಕಾನೂನು ಇದೆ, ಅವ್ರು ಹೋರಾಟ ಮಾಡೋರು.
ಈಗ ಫಸ್ಟ್
ಅಲ್ಲ, ಒಂದ್ ನಿಮಿಷ ಸರ್. ಇದನ್ನ ಏನು ಅಂದ್ರೆ ಒಟ್ಟಾರೆಯಾಗಿ ನೀವು ರಾಜಕಾರಣವಾಗಿ ಬಳಸ್ಕೊತಾ ಇದ್ದೀರಿ ಅಷ್ಟೇ. ನೀವು ದಲಿತರ ಅವ್ರ ಪ್ರಶ್ನೆ ಅಲ್ಲ, ನಿಮಗೆ ದಲಿತರಿಗೆ ಅವ್ರ ನ್ಯಾಯ ಸಿಗ್ಬೇಕು ಅನ್ನೋ ಉದ್ದೇಶ ಅಲ್ಲ, ಒಂದ್ ರೀತಿಯಲ್ಲಿ ರಾಜಕಾರಣ ಇದು.
ಇಲ್ಲ ಇಲ್ಲ, ನಿಮ್ಮ that is your perception. ನಾನು ಹೇಳ್ತಾ ಇರೋದು ಇದು ರಾಜಕಾರಣ ಅಲ್ಲ.
ಬಟ್
ಪಿತ್ರಾರ್ಜಿ ಕೇಳಿ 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 ಬರ್ತದೆ. ಪಿತ್ರಾರ್ಜಿತ ಆಸ್ತಿನ ಮಾರಾಟ ಮಾಡುವಾಗ ಎಲ್ಲ ಮಕ್ಕಳು ಮುಂದೆ ಸಮ್ಮುಖದಲ್ಲಿ ಮಾಡ್ಬೇಕಲ್ವಾ? ಅದಾಗಿಲ್ಲ ಅಂತ ಅವರು ಇಬ್ರು ಫ್ಯಾಮಿಲಿ ಹೇಳ್ತಾ ಇದ್ದಾರೆ. ಅದನ್ನ ನಾನು ಸಾರ್ವಜನಿಕರ ಮುಂದೆ ಇಡ್ತಾ ಇದ್ದೀನಿ.
ಅವ್ರು ಕೋರ್ಟ್ ಹೋಗ್ಬೋದಲ್ಲ.